ಕುಷ್ಟಗಿ ತಾಲೂಕಿನ ತಳುವಿಗೇರ ಗ್ರಾಮದ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿನಿ ಪ್ರತೀಕ್ಷಾ ಮಂಜುನಾಥ್ ಗುಡಿಕೋಟಿ ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕೊಪ್ಪಳ ಜಿಲ್ಲೆಗೆ 2ನೇ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಪ್ರಥಮ ಭಾಷೆ ಇಂಗ್ಲಿಷ್ ವಿಷಯದಲ್ಲಿ 124, ಕನ್ನಡ 99, ಸಮಾಜ ವಿಜ್ಞಾನ 99, ವಿಜ್ಞಾನ 99, ಗಣಿತ ಹಾಗೂ ಹಿಂದಿ ವಿಷಯದಲ್ಲಿ 100ಕ್ಕೆ 100 ಅಂಕ ಪಡೆದು ಶಾಲೆಯ ಕೀರ್ತಿ ಹೆಚ್ಚಿಸಿದ್ದಾರೆ. ಮೂಲತಃ ಕುಷ್ಟಗಿ ತಾಲೂಕಿನ ಹನುಮಸಾಗರದ ಮೆಣಸಿನಕಾಯಿ ವ್ಯಾಪಾರಿ ಮಂಜುನಾಥ್ ಹಾಗೂ ಶ್ವೇತಾ ದಂಪತಿಗಳ ಮಗಳಾಗಿರುವ ಪ್ರತೀಕ್ಷಾ ಐಎಎಸ್ ಕನಸು ಹೊತ್ತಿದ್ದು, ಪಾಲಕರು ಆಕೆಯ ಕನಸಿಗೆ ನೀರೆರೆಯುತ್ತಿದ್ದಾರೆ. ತಳುಗೇರ ಗ್ರಾಮದ ಆದರ್ಶ ವಿದ್ಯಾಲಯದ ಶೇಕಡ ಫಲಿತಾಂಶ 96.05ರಷ್ಟಾಗಿದ್ದು, ಶಿಕ್ಷಕರ ಶ್ರಮ ಹಾಗೂ ವಿಷಯವಾರು ಫಲಿತಾಂಶ ಸುಧಾರಣೆಗಳ ಯೋಜನೆಗಳನ್ನು ಕಾರ್ಯಗತಗೊಳಿಸಿರುವುದು ಉತ್ತಮ ಫಲಿತಾಂಶ ಬರಲು ಸಾಧ್ಯವಾಯಿತೆಂದು ಶಾಲೆಯ ಮುಖ್ಯ ಶಿಕ್ಷಕ ಸಂಗಪ್ಪ ಕಿರಸೂರ್ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹರ್ಷ ವ್ಯಕ್ತಪಡಿಸಿದ್ದಾರೆ.